ಹಾಯ್ ಸರ್ ಕಂಗ್ರಾಜುಲೇಷನ್ಸ್. ನೀವು ಏರ್ಟೆಲ್ನ ಲಕ್ಕಿ ಗ್ರಾಹಕ. ಕಂಪನಿ ನಿಮಗೆ ಅದ್ಭುತ ಗಿಫ್ಟ್ ನೀಡೋಕೆ ನಿರ್ಧರಿಸಿದೆ ಅಂತ ಆ ಕಡೆಯಿಂದ ಹೆಣ್ಣು ಧ್ವನಿಯೊಂದು ಮಧುರವಾಗಿ ನುಡಿಯಿತು. ವಾವ್, ನಾನು ಲಕ್ಕಿ ಕಸ್ಟಮರ್ ಆಗ್ಬಿಟ್ಟೆ ಅಂತ ಖುಷೀಲಿ ಆತ ಯುವತಿಯ ಕರೆಗೆ ಕ್ಲೀನ್ ಬಾಲ್ಡ್ ಆಗ್ಬಿಟ್ಟಿದ್ದ. ಆದ್ರೆ ಮುಂದೆ ನಡೆದಿದ್ದು ಮಾತ್ರ ಕೊಟ್ಟವನು ಕೋಡಂಗಿ, ಇಸ್ಕೊಂಡವನು ಈರಭದ್ರನ ಕತೆ.
ಸಂಕ್ರಾಂತಿ ದಿನ ಹೀಗೆ ದೇವರ ಫೋಟೋ ಹಾಗೂ ಪೂಜಾ ಸಾಮಗ್ರಿ ಹಿಡಿದು ನಿಂತಿರೋ ಇವರು ಚಿಕ್ಕಮಗಳೂರು ನಿವಾಸಿ ಮಂಜು. ಇವರನ್ನ ನೋಡಿ ಅರೆ ಏನಪ್ಪಾ ಇದು, ಹಬ್ಬದ ದಿನ ಮನೇಲಿ ಪೂಜೆ ಮಾಡೋದ್ಬಿಟ್ಟು ಇವ್ರ್ಯಾಕೆ ಮಕ್ಕಳಂತೆ ದೇವರ ಫೋಟೋಗಳನ್ನ ಹೊರಗಡೆ ತಂದು ಪೋಸ್ ಕೊಡ್ತಿದ್ದಾರೆ ಅಂದ್ರ? ಮಂಜು ಅವರ ಬಳಿ ಇರೋ ಪೂಜಾ ಸಾಮಗ್ರಿಗಳ ಹಿಂದೆ ಇಂಟ್ರೆಸ್ಟಿಂಗ್ ಸ್ಟೋರಿನೇ ಇದೆ. ಅಂದ ಹಾಗೆ ಕೆಲ ದಿನಗಳ ಹಿಂದೆ ಮಂಜು ಅವರ ಮೊಬೈಲ್ಗೆ ಒಂದು ಕರೆ ಬಂದಿತ್ತು. ಏರ್ಟೆಲ್ ಕಂಪನಿಯಿಂದ ಕರೆ ಮಾಡಿರೋದಾಗಿ ಹೇಳಿದ್ದ ಯುವತಿಯೊಬ್ಬಳು, ಸರ್ ನಿಮ್ದು ಲಕ್ಕಿ ನಂಬರ್, ನೀವು ಹದಿನಾರು ಸಾವಿರ ರೂಪಾಯಿ ಬೆಲೆಯ Samsung J seven mobile winner ಅಂತ ಪೂಸಿ ಹೊಡೆದಿದ್ಲು. ಕೇವಲ ಸಾವಿರದ ಎಂಟುನೂರು ರೂಪಾಯಿ ಕಟ್ಟಿದರೆ ಸಾಕು, ಪೂಜಾ ವಸ್ತುಗಳ ಜೊತೆಗೆ ಸ್ಯಾಮ್ಸಂಗ್ ಜೆ ಸೆವೆನ್ ಮೊಬೈಲ್ ನಿಮ್ಮ ಕೈ ಸೇರುತ್ತೆ ಅಂತ ಕಿವಿ ಮೇಲೆ ಹೂವಿಟ್ಟಿದ್ಲು. ಲಡ್ಡು ಬಂದು ಬಾಯಿಗೆ ಬಿದ್ದಂತೆ ಖುಷಿ ಪಟ್ಟಿದ್ದ ಮಂಜು thank you madam ಅಂತ ಪೋಸ್ಟ್ ಆಫೀಸ್ಗೆ ಹೋಗಿ ದುಡ್ಡು ಕೊಟ್ಟು ಪಾರ್ಸಲ್ ಪಡೆದ. ಆದ್ರೆ ಪಾರ್ಸಲ್ ಓಪನ್ ಮಾಡಿ ನೋಡಿದಾಗ್ಲೇ ಮಂಜುಗೆ ಗೊತ್ತಾಗಿದ್ದು ತನ್ನ ಬಾಯಿಗೆ ಲಡ್ಡು ಬೀಳೋ ಬದಲು ಕೈಗೆ ಚಿಪ್ಪು ಸಿಕ್ಕಿದೆ ಅಂತ.
ನಿಮ್ಮ ನಂಬರಿಗೆ ಏರ್ಟೆಲ್ ನಂಬರು ಸೆಲೆಕ್ಟೆಡ್ ಆಗಿದೆ, ಅದಕ್ಕೆ ಗಿಫ್ಟ್ ವೋಚರ್ ಅಂತ ನಾನು ನಿಮಗೆ ಒಂದು ಜೆ ಟೂ ಅನ್ನೋ ಸ್ಯಾಮ್ಸಂಗ್ ಮೊಬೈಲು ಮತ್ತು ಪೂಜೆ ಸಾಮಾನು ಗಿಫ್ಟ್ ವೋಚರ್ ಅಂತ ಕೊಡ್ತಾಯಿದ್ದೀನಿ ಸರ್, ಬೇಕು ಅಂದರೆ ಹೇಳಿ ಅಂದರು. ಪೋಸ್ಟ್ ಆಫೀಸಲ್ಲಿ ಸಮೇತ ಅವ್ರಿಗೆ ಫೋನ್ ಮಾಡಿಬಿಟ್ಟೆ ಬಾಕ್ಸ್ ಓಪನ್ ಮಾಡಿದೆ. ಆವಾಗ ಮೊಬೈಲ್ ಇರಲಿಲ್ಲ, ಬರೀ ಪೂಜೆ ಸಾಮಾನು ಮಾತ್ರ ಇತ್ತು.
ಇನ್ನು ಮಂಜು ಪಡೆದ ಲಕ್ಕಿ ಗಿಫ್ಟ್ನಲ್ಲಿ ಸಿಕ್ಕಿದ್ದು ಮಕ್ಕಳ ಆಟಿಕೆಗಳಂತೆ ಇರೋ ಪೂಜಾ ಸಾಮಗ್ರಿಗಳು. ಕಡಿಮೆ ದುಡ್ಡಲ್ಲಿ ಕಾಸ್ಟ್ಲಿ ಫೋನ್ ಸಿಗುತ್ತೆ ಅಂತ ಅಂದುಕೊಂಡಿದ್ದ ಮಂಜು ಸದ್ಯ ಇಂಗು ತಿಂದ ಮಂಗನಂತೆ ಆಗಿದ್ದಾರೆ. ಸಾಫ್ಟ್ ಆಗಿ ಮಾತಾಡಿ ನೈಸ್ ಮಾಡಿದ್ದ ಯುವತಿಯ ನಂಬರ್ಗೆ ಮತ್ತೆ ಕಾಲ್ ಮಾಡಿದ್ರೆ ಪಾರ್ಸಲ್ ಕಳಿಸೋವಾಗ ಏನೋ ಮಿಸ್ಟೇಕ್ ಆಗಿದೆ ಅಂತ ಸಬೂಬು ಹೇಳ್ತಾಳಂತೆ. ಅಲ್ಲದೆ ನಿಮ್ಮ ದುಡ್ಡು ನಿಮಗೆ ವಾಪಸ್ ನೀಡ್ತೀವಿ ಅಂತ ಭರವಸೆ ಬೇರೆ ಕೊಡ್ತಾಳಂತೆ. ಆ ಯುವತಿ ಅಮಾಯಕರನ್ನ ಹೀಗೆ ಬಕ್ರಾ ಮಾಡೋಕೆ ಬಳಸಿದ್ದು ಪೋಸ್ಟ್ ಆಫೀಸ್ ಅನ್ನೋದು ಸಹ ಮತ್ತೊಂದು ವಿಚಿತ್ರ.
ಫೋನ್ ಮಾಡಿಬಿಟ್ಟು ನೀವು ಬಾಕ್ಸ್ನ ಓಪನ್ ಮಾಡಿ, ಅಷ್ಟರ ತನಕ ಓಪನ್ ಮಾಡಬೇಡಿ ಅಂತ ಹೇಳಿ ಯಾರೋ ಶ್ರುತಿ ಅಂತೆ, ಶ್ರುತಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದರು. ಓಪನ್ ಮಾಡಿದಾಗ ಬಂದಿರೋದೇನು ಬರೀ ಪೂಜೆ ಸಾಮಗ್ರಿಗಳು ಮಾತ್ರ, ಬಿಟ್ಟರೆ ಬೇರೆ ಏನೂ ಬಂದಿಲ್ಲ.
ಒಟ್ನಲ್ಲಿ ನೀವು ಲಕ್ಕಿ ಗ್ರಾಹಕರು ಅಂತ ಕಾಲ್ ಮಾಡಿದ ಯುವತಿ ಮಂಜು ಅವರಿಗೆ ಕಲರ್ಫುಲ್ ಟೋಪಿ ಹಾಕಿದ್ದಾಳೆ. ಯಾವುದಕ್ಕೂ ನೀವು ಲಕ್ಕಿ ಗ್ರಾಹಕರು ಅಂತ ಯಾರಾದರೂ ನಿಮಗೆ ಕಾಲ್ ಮಾಡಿದ್ರೆ ಅದೃಷ್ಟದ ಬಾಗಿಲು ತಟ್ಟೋಕ್ಕೂ ಮೊದಲು ನೂರು ಸಲ ಯೋಚಿಸೋದು better. Deepak, T V nine, Chikmagalur.